ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ ಹದಿನಾಲ್ಕು ರಾಜನ ಸುಪ್ರಭಾತ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಮೂಡು ಹುಟ್ಟು, ಉದಯಿಸು, ಸ್ವಪ್ನ ಕನಸು, ಕಣ್ಣು ನಯನ ನೇತ್ರ, ಪುಸ್ತಕ ಹೊತ್ತಿಗೆ, ಮಿಂದು ಸ್ನಾನ ಮಾಡಿ, ತೊಟ್ಟು ಧರಿಸಿ, ಇವತ್ತು ಈ ದಿನ, ರವಿವಾರ ಭಾನುವಾರ. ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರಿಸು. ಮೊದಲನೆಯ ಪ್ರಶ್ನೆ, ಮುಂಜಾನೆ ಕೂಗುವುದು ಏನು? ಉತ್ತರ, ಮುಂಜಾನೆ ಕೂಗುವುದು ಕೋಳಿ. ಎರಡನೇ ಪ್ರಶ್ನೆ, ಯಾವುದಕ್ಕೆ ಸಾಕೆನ್ನಬೇಕು? ಉತ್ತರ, ಸುಖ ನಿದ್ದೆಗೆ ಸಾಕೆನ್ನಬೇಕು. ಮೂರನೇ ಪ್ರಶ್ನೆ, ರಾಜ ಪಾಠಪುಸ್ತಕ ತೆಗೆದು ಏನು ಮಾಡಬೇಕು? ಉತ್ತರ, ರಾಜ ಪಾಠಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ನಾಲ್ಕನೇ ಪ್ರಶ್ನೆ, ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು? ಉತ್ತರ, ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ಐದನೇ ಪ್ರಶ್ನೆ, ರಾಜ ಯಾವ ಕಡೆಗೆ ಹೆಜ್ಜೆ ಇಡಬೇಕು? ಉತ್ತರ, ರಾಜ ಶಾಲೆ ಕಡೆ ಹೆಜ್ಜೆ ಇಡಬೇಕು. ಆರನೇ ಪ್ರಶ್ನೆ, ಶಾಲೆಗೆ ಯಾವ ವಾರ ರಜಾ ಇದೆ? ಉತ್ತರ, ಶಾಲೆಗೆ ಭಾನುವಾರ ರಜಾ ಇದೆ. ಮುಂದಿನ ಭಾಗ, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ. ಮುಂಗೋಳಿ ಕೂಗುವುದು ಡ್ಯಾಶ್ ಮೂಡುವುದು. ಉತ್ತರ, ಮುಂಬೆಳಕು. ಕಣ್ಣುಗಳ ಡ್ಯಾಶ್ ರಾಜ ನಮ್ಮ ರಾಜ ತೆರೆದುಕೋ. ಮೂರನೇ ವಾಕ್ಯ, ಚೆನ್ನಾಗಿ ಮಿಂದು ಬಾ ಡ್ಯಾಶ್ ತೊಟ್ಟು ಬಾ. ಉತ್ತರ, ಸಮವಸ್ತ್ರ. ನಾಲ್ಕನೇ ವಾಕ್ಯ, ಡ್ಯಾಶ್ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಉತ್ತರ, ಶಾಲೆ ಕಡೆ. ಐದನೇ ವಾಕ್ಯ, ವಾರಕ್ಕೆ ಒಂದೇ ಡ್ಯಾಶ್ ಕಣ. ಉತ್ತರ, ರವಿವಾರ. ಮುಂದಿನ ಭಾಗ, ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ. ಮಾದರಿ: ಕಣ್ಣು ಕಣ್ಣುಗಳು, ಪುಸ್ತಕ ಪುಸ್ತಕಗಳು, ಶಾಲೆ ಶಾಲೆಗಳು, ಶೂ ಶೂಗಳು, ಚೀಲ ಚೀಲಗಳು.
ಮುಂದಿನ ಭಾಗ, ಕೆಳಗೆ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಬೆಳಕು. ಸೂರ್ಯನಿಂದ ನಾವು ಬೆಳಕನ್ನು ಪಡೆಯುತ್ತೇವೆ. ರಾತ್ರಿ ದೀಪವು ಬೆಳಕನ್ನು ನೀಡುತ್ತದೆ. ಎರಡನೆಯ ಪದ ತೊಳೆ. ಊಟಕ್ಕೆ ಮೊದಲು ಕೈಕಾಲು ತೊಳೆಯಬೇಕು. ನದಿಯಲ್ಲಿ ದನಕರುಗಳನ್ನು ತೊಳೆಯಬಾರದು. ಮೂರನೆಯ ಪದ ಹೆಜ್ಜೆ. ನಾವು ನಡೆಯುವಾಗ ಎಚ್ಚರಿಕೆಯಿಂದ ಹೆಜ್ಜೆಯನ್ನಿಡಬೇಕು. ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಆಟವಾಡುತ್ತಾರೆ. ಭಾಷಾಭ್ಯಾಸ. ಈ ವಾಕ್ಯದಲ್ಲಿ ಬರುವ ಲಿಂಗಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿ: ರಾಜ ಕೈಕಾಲು ತೊಳೆಯುವನು. ಇಲ್ಲಿ ರಾಜ ಇದ್ದಲ್ಲಿ ಅನ್ಯಲಿಂಗವನ್ನು ಸೇರಿಸಬೇಕು. ರಾಣಿ, ರಾಣಿ ಕೈಕಾಲು ತೊಳೆಯುವಳು. ಬಾಲಕ ಕಣ್ಣು ತೆರೆಯುವನು. ಬಾಲಕ ಅನ್ಯಲಿಂಗ ಸೇರಿಸಬೇಕು. ಬಾಲಕಿ ಕಣ್ಣು ತೆರೆಯುವಳು. ಗೆಳೆಯ ಸಮವಸ್ತ್ರ ತೊಡುವನು. ಗೆಳೆಯ ಇದರ ಅನ್ಯಲಿಂಗ. ಗೆಳತಿ ಸಮವಸ್ತ್ರ ತೊಡುವಳು. ಅವನು ಚೀಲ ಎತ್ತಿಕೊಂಡನು. ಅವನು ಇದರ ಅನ್ಯಲಿಂಗ. ಅವಳು ಚೀಲ ಎತ್ತಿಕೊಂಡಳು. ಅಣ್ಣ ಶಾಲೆಗೆ ಹೋದನು. ಅಣ್ಣ ಇದರ ಅನ್ಯಲಿಂಗ. ಅಕ್ಕ, ಅಕ್ಕ ಶಾಲೆಗೆ ಹೋದಳು. ಮುಂದಿನ ಭಾಗ ಭಾಷಾ ಚಟುವಟಿಕೆ. ಪದಗಳನ್ನು ಹೊಂದಿಸಿ ಬರೆ. ಮುಂಗೋಳಿ ಕೂಗುವುದು, ಸ್ವಪ್ನಕ್ಕೆ ಬೈ ಎನ್ನು, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆ ಹೆಜ್ಜೆಯಿಡು, ಇವತ್ತು ರವಿವಾರ. ಮುಂದಿನ ಭಾಗ, ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ: ಮೂಡು, ಮಾಡು, ಹಾಡು, ಕಾಡು. ತೊಳೆ, ಕೊಳೆ, ಬೆಳೆ, ಮಳೆ. ತಿಂಡಿ, ಗುಂಡಿ, ಬಂಡಿ, ತಂಡಿ. ಮಿಂದು, ನಿಂದು, ಕೊಂದು, ಕಂದು. ರಜ, ವಜ, ಸಜ, ಮಜ. ಮುಂದಿನ ಭಾಗ, ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಚಾಪೆಯಿಂದ ಎದ್ದೇಳು, ಚಾಪೆಯಿಂದೆದ್ದೇಳು. ಹೆಜ್ಜೆ ಇಡು, ಹೆಜ್ಜೆ ಇಡು. ನಿಜ ಅಂದ್ರೆ ನಿಜವಂದ್ರೆ.
ನಿನ್ನೆಗೆ ಆಯಿತು, ನಿನ್ನೆಗಾಯಿತು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.